ಇರುವಂಥ ಜಾನಪದ ಗೀತೆಯನ್ನು ಹಾಡಿದರು. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತು ದುಡದಂಗ. ಬಾಡಿಗೆಯ ಎಷ್ಟು ಎಷ್ಟೋ ದುಡಿದ್ರೂ ಕೂಡ ಆ ಎತ್ತುಗಳಿಗೆ ಬೆಲೆ ಇಲ್ಲ. ಹಾಸುಂಡು ಬೀಸಿ ಒಗದಂಗ. ಬಾಳೆಲೆಯನ್ನ ಏನು ಊಟ ಮಾಡಿರುವಂತಹ ಎಲೆಯನ್ನು ನಾವು ಒಗಿತೀವಲ್ಲ, ಆ ಎಲೆಗೆ ಯಾವತ್ತಿಗೂ ಬೆಲೆ ಇಲ್ಲ. ಹಾಗ ಮಕ್ಕಳಿಲ್ಲದ ತಾಯಿಗೂ ಈ ಭೂಮಿಯ ಮೇಲೆ ಬೆಲೆ ಇಲ್ಲ ಅಂತೇಳಿ ಜಾನಪದ ಗರತಿ ಹೇಳುತ್ತಾಳ. ಸಂಜೀಕೆ ಹುಟ್ಟಲಿ ಮುಂಜಾನೆ ಸಾಯಲಿ ಶಿವನೇ, ಬಂಜಿ ಎಂಬ ಸೊಲ್ಲ ಬಿಡಿಸಯ್ಯ, ಜೋಡೆರಡು ಕಾಯ ಒಡಸೇಣ. ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗಿಗೆ ಗಿಳಿಕುಂತ ಹೇಳ್ಯಾವ, ಬಂಜಿ ನಿನ್ನ ಬಾಳು ಹೆರವರಿಗೆ ಇನ್ನೊಬ್ಬರಿಗೆ ಅಂತ ಜಾನಪದ ಗರತಿ ಹೇಳುತ್ತಾಳೆ. ಬಂಜಿ ಬಾಗಿಲ ಮುಂದ ಬಂಗಾರದೊಳಕಲ್ಲೈತಿ, ಆದ್ರ ಬಂಗಾರದ ಒಳಕಲ್ಲಿದ್ದರೂ ಕೂಡ ಏನು ಉಪಯೋಗ? ಬಂದು ಕುಟ್ಟಾಕ ಸೊಸಿನ ಇಲ್ಲ. ಒಳಕಲ್ಲು ಎಂಥದ್ದೈತಿ ತಾಯಿ? ಬಂಗಾರದ್ದೈತಿ. ಬಂಗಾರದ್ದಿದ್ರೂ ಕೂಡ ಅದು ಉಪಯೋಗ ಇಲ್ಲ. ಯಾಕ? ಆಕೆಗೆ ಮಕ್ಕಳ ಇಲ್ಲ, ಬಂದು ಕುಟ್ಟಾಕ ಸೊಸೀನ ಇಲ್ಲ, ಬನ್ನಿ ಮುಡಿಯಾಕ ಮಗಾನ ಇಲ್ಲ. ಹಾಗ ಇಲ್ಲಿ ಮಡಿಯಮ್ಮ ತಾಯಿ ದಿನೇ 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 ಕೊರಗುತ್ತಾ ಇದ್ದಳು, ಸೊರಗುತ್ತಾ ಇದ್ದಳು. ಕಣ್ಣಾಗ ಧಾರಾಕಾರ ಕಣ್ಣೀರನ್ನ ಹಾಕ್ತಾ ಆ ತೊಟ್ಟಿಲದೊಳಗೆ ಆಡುವಂತಹ ಮುದ್ದಾದ ಮಗನನ್ನ ನೋಡಿ ಅಂತಾಳಂತ, ಏ ಶಿವನೇ, ನಾನೇನು ಪಾಪ ಮಾಡಿನ ಅಂಥೇಳಿ ನನಗೆ ಕಂದನನ್ನು ಕೊಡ್ತಾ ಇಲ್ಲಲ್ಲ ಅಂಥೇಳಿ ಹೀಗ ಕಣ್ಣೀರನ್ನ ಒರೆಸಿಕೊಂಡು ಆ ತೊಟ್ಟಿಲದೊಳಗೆ ಆಡುವಂತಹ ಮಗುವಿಗೆ ಆರತಿಯನ್ನ ಮಾಡಿ ಆಶೀರ್ವಾದ ಮಾಡಬೇಕು ಅಂತೇಳಿ ಹೀಗ ಆರತಿ ತಟ್ಟಿಯನ್ನ ಹಿಡಿಯಾಕ ಹೋಗುತ್ತಾಳ. ಆ ಮನಿಯೊಳಗ ಮೂಲಿಯೊಳಗ ವಯಸ್ಸಾಗಿರುವಂಥ ಒಬ್ಬ ಆಯಿ ಕುಂತಿದ್ಲು. ಮೂಲಿ ಒಳಗ ಆಯಿ ಕುಂತಿದ್ಲು. ಆಯಿ ಅಂತಾಳಂತ, ಯಾರವ್ರು ಆರತಿ ಮಾಡಕತ್ತಾರು ಅಂತ ಹೀಗೆ ನೋಡಿದ್ಲ ಆಕಿ. ಅಲ್ಲಿ ಕುಂತಿರುವಂತಹ ನಿಮ್ಮಂತ ತಾಯಂದ್ರಮ್ಮ ಹೇಳಿದ್ರಂತ, ಊರಿಗೆ ತಾಯಿಯಾಗಿರುವಂತಹ ಮಡಿಯಮ್ಮ ತಾಯಿ ಆರತಿ ಮಾಡಕತ್ತಾಳ ಆಯಿ ಅಂದಾಗ, ಅವಾಗ ಮೂಲೆಯೊಳಗ ಕುಂತಿರುವಂತ ಆಯಿ ಅಂತಾಳಂತ, ಏ ಮಡಿಯಮ್ಮ, ನೀನ್ ಆರತಿ ಮಾಡಕ್ ಹೋಗಬೇಡ. ನೀನ್ ಆರತಿ ಮಾಡಿದಿ ಅಂದ್ರ ಆ ತೊಟ್ಟಿಲದೊಳಗಿರುವಂತಹ ಮಗುವಿಗೆ ಕುತ್ತು ಬರುತ್ತ, ರೋಗ ಬರುತ್ತ, ಆ ಮಗು ಸತ್ತ ಹೋಗುತ್ತ. ಯಾಕ ಅಂದ್ರ ಮದುವೆಯಾಗಿ ಅನೇಕ ವರ್ಷ ಕಳೆದ್ರೂ ಕೂಡ ನಿನಗ ಮಕ್ಕಳಾಗಿಲ್ಲ. ಬಂಜಿ ಮಕ್ಕಳಿಗೆ ಆರತಿ ಮಾಡಬಾರದು, ನೀನು ಆರತಿ ತಟ್ಟೆಯನ್ನ ಕೆಳಗಿಡು ಅಂದಾಗ ತುಂಬಿರುವಂತಹ ಜನರೊಳಗ ಆ ತಾಯಿಗೆ ಹ್ಯಾಗ ಅಣಸಾಕಿಲ್ಲ ತಾಯಿ. ಏಕಕಾಲಕ್ಕ 1000 ಚೇಳ ಕಡದಂತ ಅನುಭವವಾಯ್ತಂತ. ಆರತಿ ತಟ್ಟೆಯನ್ನ ಕೆಳಗಡೆ ಇಟ್ಟು ಕಣ್ಣಾಗ ಧಾರಾಕಾರ ಕಣ್ಣೀರನ್ನ ಹಾಕ್ತಾ ಹಾಕ್ತಾ ಮನೆಗೆ ಓಡಿ ಬರ್ತಾಳ ಮಾದಮ್ಮ ತಾಯಿ. ಓಡಿ ಬಂದು ಜಗಲಿ ಮುಂದೆ ಕುತ್ಕೊಂಡು ಹನಿ ಹನಿ ಬಡ್ಕೊಳ್ತಾಳ. ಹೇ ಶಿವನೇ, ಎಂಥ ಜನ್ಮವನ್ನ ನನಗೆ ಕೊಟ್ಟು ಬಿಟ್ಟೆಲ್ಲ ನೀನು. ಮದುವೆಯಾಗಿ ಅನೇಕ ವರ್ಷಗಳು ಗತಿಸಿದ್ದರೂ ಕೂಡ ಯಾಕೆ ನನಗೆ ಮಕ್ಕಳ ಭಾಗ್ಯವನ್ನ ನೀನು ಕೊಡ್ತಾ ಇಲ್ಲ? ನಾನು ಮಾಡಿರುವಂತಹ ತಪ್ಪಾದರೂ ಏನು ಅಂಥೇಳಿ ಹೀಗ ಮನೆಯ ಮುಂದಿರುವಂತಹ ಜಗಲಿ ಮುಂದೆ ಕುತ್ಕೊಂಡು ತನ್ನ ಅಳಲನ್ನ ತೋಡಿಕೊಳ್ತಾಳೆ. ತೋಡಿಕೊಂಡು ದುಃಖ ಪಡ್ತಾ ಪಡ್ತಾ ಊಟ ಬಿಟ್ಟು ನೀರು ಬಿಟ್ಟು ಮನೆಯ ಮೂಲಿ ಹಿಡ್ಕೊಂಡು ಕುಂತಿರುತ್ತಾಳ. ಅವಾಗ ಮಡಿಯಮ್ಮನವರ ಪತಿದೇವರಾಗಿರುವಂಥ ಆದಯ್ಯನವರು ಬರ್ತಾರೆ. ಆದಯ್ಯನವರು ಬಂದು ಮೂಲೆಯೊಳಗ ಅಳತಾ ಕುಂತಿರುವಂತ ಮಡಿಯಮ್ಮ ತಾಯಿಯನ್ನು ನೋಡ್ತಾರು. ಯಾಕ ಯಾಕೆ ಅಳಾಕತ್ತಿ ಅಂತ ತಮ್ಮ ಹೆಂಡತಿಗೆ ಕೇಳ್ತಾರಂತ. ಸ್ವಾಮಿ, ಮಕ್ಕಳಿಲ್ಲದವರಿಗೆ ಮೋಕ್ಷವಿಲ್ಲ ಅಂತೇಳಿ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಮದುವೆಯಾಗಿ ಅನೇಕ ವರ್ಷಗಳು ಕಳೆದಾವ, ಅನೇಕ ವರ್ಷಗಳು ಕಳೆದಾವ. ನಮಕ್ಕಿಂತ ಹಿಂದೆ ಮದುವೆಯಾದವರಿಗೆ ಮಕ್ಕಳಾಗ್ಯಾವ, ಮನೆ ಮೊನ್ನೆ ಮದುವೆಯಾದವರಿಗೆ ಮಕ್ಕಳಾಗ್ಯಾವ. ಆದ್ರೆ ನಮ್ಮಿಬ್ಬರ ಮದುವೆಯಾಗಿ ಅನೇಕ ವರ್ಷಗಳು ಕಳೆದಾವ. ಆದ್ರೂ ಯಾಕೆ ಶಿವ ನಮಗೆ ಆಶೀರ್ವಾದ ಮಾಡಿಲ್ಲ, ಯಾಕೆ ವೀರಾಂಜನೇಯ ಸ್ವಾಮಿ ನಮಗೆ ಆಶೀರ್ವಾದ ಮಾಡಿಲ್ಲ ಅಂತೇಳಿ ಕಣ್ಣಾಗ ಧಾರಾಕಾರ ಕಣ್ಣೀರನ್ನು ಹಾಕ್ತಾ ತನ್ನ ಅಳಲನ್ನ ಗಂಡನ ಮುಂದೆ ತೋಡಿಕೊಳ್ಳುವಂತ ಸಮಯದೊಳಗ ಆದಯ್ಯನವರು ಹೇಳ್ತಾರಂತ, ನಮಗಷ್ಟ ಮಕ್ಕಳಾದ್ರೂ ನಮ್ಮ ಮಕ್ಕಳು ಅಲ್ಲ, ಓಣಿಯೊಳಗಿರುವಂತಹ ಮಕ್ಕಳು, ಊರೊಳಗಿರುವಂತಹ ಮಕ್ಕಳು ನಮ್ಮ ಮಕ್ಕಳಿದ್ದಂಗ. ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ ನೀನು ನಿತ್ಯ ಸಂಕಟ ಪಡ್ತಾ ಇದ್ದೀಯಲ್ಲ, ಕೇಳಿಲ್ಲ ಅಂತೇಳಿ ಮಡಿಯಮ್ಮನವರಿಗೆ ಆದಯ್ಯನವರು ಹೇಳ್ತಾರಂತ. ಯಾರಿಗೆ ಮಕ್ಕಳಿಲ್ಲಲ್ಲ ಅವರಿಗೆ ಮೋಕ್ಷವಿಲ್ಲ ಅಂತಲ್ಲ, ಯಾರಿಗೆ ಮಕ್ಕಳಂಗ ಗುಣ ಇರಂಗಲ್ಲಲ್ಲ, ಯಾರಿಗೆ ಮಕ್ಕಳಂಗ ಗುಣ ಇರಂಗಲ್ಲಲ್ಲ ಅಂಥವರಿಗೆ ಮೋಕ್ಷವಿಲ್ಲ ಅಂತೇಳಿ ಆದಯ್ಯನವರು ಸಮಾಧಾನ ಪಡಿಸ್ತಾರೆ. ಎಷ್ಟ ಸಮಾಧಾನ ಪಡಿಸಿದ್ರೂ ಕೂಡ ಹೆಣ್ಣು ಜೀವ ತಂದೆಗೆ ಎಷ್ಟೈತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಬ್ಬ ತಾಯಿಗೆ ನಾನು ತಾಯಿಯಾಗಬೇಕು, ಒಂದು ಮಗುವಿಗೆ ಜನ್ಮ ಕೊಡಬೇಕು ಅನ್ನುವಂಥ ಹಂಬಲ 100ರಷ್ಟು ಇರುತ್ತಂತ. ಆದಯ್ಯನವರು ಎಷ್ಟ ಸಮಾಧಾನ ಪಡಿಸಿದ್ರೂ ಕೂಡ ಮಡಿಯಮ್ಮನವರ ದುಃಖ ಇಮ್ಮುಡಿಯಾಗಿ ಮುಮ್ಮುಡಿಯಾಗಿ ನೂರ್ಮಡಿಯಾಯ್ತು. ಹೀಗ ಆ ದುಃಖದೊಳಗ ಜೀವನವನ್ನು ಮಾಡುತ್ತಾ ಕಣ್ಣೀರೊಳಗ ಕೈಯನ್ನ ತೊಳೀತಾ ತೊಳೀತಾ ಇರುವಂತ ಸಂದರ್ಭದೊಳಗ ಒಂದು ದಿನ ರಾತ್ರಿ ಮಲಗಿಕೊಂಡಿರ್ತಾರೆ. ಆದಯ್ಯ ಮಡಿಯಮ್ಮನವರು ಮಲಗಿಕೊಂಡಿರುವಾಗ ಇಲ್ಲಿ ಮಡಿಯಮ್ಮ ತಾಯಿಗೆ ಒಂದು ಕನಸು ಬೀಳುತ್ತ. ತಾಯಿ ಕನಸು ಬೀಳುತ್ತೆ. ಅದು ಎಂತಹ ಕನಸು ಅಂದ್ರ, ಆ ಮಡಿಯಮ್ಮ ತಾಯಿಯ ಕನಸಿನೊಳಗ ಸಾಕ್ಷಾತ್ ಪರಮಾತ್ಮನೇ ಕಾಣಿಸಿಕೊಳ್ತಾನ. ನೋಡಿ, ಮಡಿಯಮ್ಮ ತಾಯಿಯ ಕನಸಿನೊಳಗ ಸಾಕ್ಷಾತ್ ಶಿವನೇ ಕಾಣಿಸಿಕೊಂಡು ದುಃಖದೊಳಗ ಇರುವಂತಹ ಮಡಿಯಮ್ಮ ತಾಯಿಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನುವಂತಹ ದುಃಖ ದುಮ್ಮಾನದೊಳಗ ಜೀವನವನ್ನ ಮಾಡುವಂತಹ ಮಡಿಯಮ್ಮ ತಾಯಿಗೆ ಶಿವ ಹೇಳ್ತಾನಂತ, ಯವ್ವಾ ಮಡಿಯಮ್ಮ ತಾಯಿ, ಮಕ್ಕಳು ಆಗದೇ ಇರೋದಕ್ಕೆ ಎರಡು ಕಾರಣಗಳಿರ್ತಾವ. ಒಂದು ಶಾರೀರಿಕ ದೋಷ, ಇನ್ನೊಂದು ದೈವ ದೋಷ. ಶಾರೀರಿಕ ದೋಷದಿಂದಲೂ ಕೂಡ ಮಕ್ಕಳಾಗೋದಿಲ್ಲ, ಈ ದೈವ ದೋಷದಿಂದಲೂ ಕೂಡ ಮಕ್ಕಳಾಗೋದಿಲ್ಲ. ಹಾಗಾಗಿ ಆದರೂ ಕೂಡ ಈ ಜನ್ಮದೊಳಗ ನಿನಗ ಮಕ್ಕಳ ಭಾಗ್ಯವಿಲ್ಲ ತಾಯಿ ಅಂತೇಳಿ ಶಿವ ಹೇಳಿದನಂತನು. ಮಡಿಯಮ್ಮ ತಾಯಿಯವರಿಗೆ ಶಿವ ಹೇಳಿದನಂತ, ಈ ಜನ್ಮದೊಳಗ ನಿನಗ ಮಕ್ಕಳ ಭಾಗ್ಯವಿಲ್ಲ, ಆದರೂ ಕೂಡ ನೀನು ಮಹಾತಾಯಿ ಆಗತ್ತೀಯ. ನಿನ್ನ ಮಡಿಲಿನೊಳಗ ಎಂತಹ ಮಗ ಆಡತಾನ ಅಂದ್ರ, ಏ ಇರ್ಲಿಲ್ಲ, ಏ ಗಾವ್ರಿ, ಏ ತಮ್ಮ, ಏ ತಮ್ಮ, ಏನು ಮಾಡಿದ್ರು, ಏ ತಮ್ಮ, ಇರ್ಲಿ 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 ಇರ್ಲಿ. ಅದು ಲಕ್ಷ್ಮೀ ಸ್ವರೂಪ ಇದ್ದಂಗ ಅಂತ, ಅದಕ್ಕೆ ವರಾಹ ದೇವರು ಅಂತ ಕರೀತಾರೆ. ಅದು ವಿಷ್ಣುವಿನ ವಾಹನ ಅಂತ. ಲಕ್ಷ್ಯ ಐತ್ರಮ್ಮ, ನಾನೇನು ಹೇಳಾಕತ್ತಿದ್ದೇನ್ರ? ಯವ್ವ ಏನು ಹೇಳಾಕತ್ತಿದ್ದೇನೆ? ಯಪ್ಪ ನಿನಗ ಗೊತ್ತಿಲ್ಲ ಅಂದ್ರೆ ನಮಗೇನು ಗೊತ್ತೈತಿ ಅಂದ್ರೆ. ಅವಾಗ ಶಿವ ಹೇಳ್ತಾನಂತ, ಆದರೂ ಕೂಡ ನೀನು ತಾಯಿ ಆಗತೀಯ ಅಂತೇಳಿ ಶಿವ ಅಂತ. ಇಲ್ಲಿ ಮಡಿಯಮ್ಮ ತಾಯಿಗೆ ಗೊಂದಲ ಉಂಟಾತ್. ನಾನು ಹಡಿಯೋದಿಲ್ಲ ಅಂದ್ರೂ ಕೂಡ ಹ್ಯಾಗ ತಾಯಿ ಆಗತೀನಿ ಅಂತೇಳಿ ಆ ಮಡಿಯಮ್ಮ ತಾಯಿ ಕನಸಿನೊಳಗ ಶಿವನಿಗೆ ಪ್ರಶ್ನೆ ಮಾಡಿದಳಂತ. ನಾನು ಹಡಿಯೋದಿಲ್ಲ ಅಂತ ಹೇಳ್ತಿ, ಈ ಜನ್ಮದೊಳಗ ನನಗೆ ಮಕ್ಕಳ ಭಾಗ್ಯವಿಲ್ಲ ಅಂತ ಹೇಳ್ತಿ ಶಿವನೇ, ಆದರೂ ಕೂಡ ನಾನು ಹ್ಯಾಗ ತಾಯಿ ಆಗತೀನಿ ಅಂತೇಳಿ ಮಡಿಯಮ್ಮ ತಾಯಿ ಶಿವನಿಗೆ ಪ್ರಶ್ನೆ ಮಾಡಿದ. ಆವಾಗ ಶಿವ ಅಂತಾನಂತ, ನಿನ್ನ ಮೈದುನನ ಅರಸಿ ಅಂದ್ರ ಆದಯ್ಯನವರ ತಮ್ಮ ಲೋಕಪ್ಪಯ್ಯ ಅಂತೇಳಿ. ಆದಯ್ಯನವರ ತಮ್ಮ ಲೋಕಪ್ಪಯ್ಯ, ಆ ಲೋಕಪ್ಪಯ್ಯನ ಹೆಂಡತಿ ಸಂಗಮ್ಮ, ಸಂಗಮಾಂಬೆ. ನಿನ್ನ ಮೈದುನನ ಅರಸಿ ಅಂದ್ರ ನಿನ್ನ ತಂಗಿಯ ಹೊಟ್ಟೆಯೊಳಗ, ಶಿವ ಹೇಳ್ತಾನ, ನಿನ್ನ ತಂಗಿಯ ಹೊಟ್ಟೆಯೊಳಗ ನನ್ನ ಪ್ರೀತಿಯ ಮಗನಾಗಿರುವಂತಹ ನಂದೀಶ್ವರ ಬಸವೇಶ್ವರನೇ ಹುಟ್ಟಿ ಬರ್ತಾನ. ಸಂಗಮ್ಮ ಹಡದ ತಾಯಿಯಾಗತ್ತಾಳ. ನೀನು ಆಕೆಯಿಂದ ಮಗುವನ್ನ ಪಡೆದುಕೊಂಡು ಜೋಪಾನ ಮಾಡಿ ಲಾಲನೆ ಪಾಲನೆ ಪೋಷಣೆಯನ್ನ ಮಾಡಿ ನೀನು ಪಡೆದ ತಾಯಿಯಾಗಿ ಜಗತ್ತಿಗೆ ಹೆಸರಾಗತೀಯ ತಾಯಿ ಅಂತೇಳಿ ಶಿವ ಆಶೀರ್ವಾದ ಮಾಡಿದ. ಆಶೀರ್ವಾದ ಮಾಡಿದಾಗ ಏಳ್ತಾಳ ಮಡಿಯಮ್ಮ ತಾಯಿ. ಬೆಳಗಿನ ಜಾವ 4 ಗಂಟೆ ಆಗಿತ್ತು. ತನ್ನ ಗಂಡನಿಗೆ ಈ ವಿಚಾರ ಹೇಳ್ತಾಳ, ಸ್ವಾಮಿ ಶಿವ ನನ್ನ ಕನಸಿನೊಳಗ ಬಂದು ಹೇಳಿದ. ಅದ ಸಮಯಕ್ಕ ಮಡಿಯಮ್ಮ ತಾಯಿಯ ತಂಗಿಯಾಗಿರುವಂತಹ ಸಂಗಮ್ಮ ಬರ್ತಾಳಂತ. ಓಡೋಡಿ ಬಂದು ಹೇಳ್ತಾಳ, ಅಕ್ಕ ನನಗ ಕನಸು ಬಿದ್ದಿತ್ತು, ಶಿವ ನನ್ನ ಕನಸಿನೊಳಗ ಬಂದಿದ್ದ, ಪರಮಾತ್ಮ ನನ್ನ ಕನಸಿನೊಳಗ ಬಂದಿದ್ದ. ಬಂದು ಏನಂತ ಹೇಳಿದ ಗೊತ್ತಾ ಅಂದ್ರ, ನನ್ನ ಮೊದಲನೆಯ ಗರ್ಭದೊಳಗ ಮೊದಲನೆಯ ಹೆರಿಗೆಯೊಳಗ ಹುಟ್ಟುವಂತಹ ಗಂಡು ಮಗನನ್ನ ನಿನ್ನ ಉಡಿಯೊಳಗ ಹಾಕು ಅಂತೇಳಿ ಶಿವ ನನಗ ಹೇಳಿ ಹೋಗ್ಯಾಣ ಅಂತೇಳಿ ಸಂಗಮ್ಮ ತಾಯಿ ಮಡಿಯಮ್ಮನವರಿಗೆ ಹೇಳಿದಳಂತ. ಇಬ್ಬರಿಗೂ ಒಂದೇ ಕನಸು ಬಿದ್ದಿತ್ತು, ಇಬ್ಬರ ಕನಸಿನೊಳಗೂ ಶಿವ ಕಾಣಿಸಿಕೊಂಡಿದ್ದ ಅಂತೇಳಿ. ಶರಣರು ಬರೋದಕ್ಕಿಂತ ಪೂರ್ವದೊಳಗ ಇಂಥ ಲೀಲೆಯನ್ನ ಮಾಡಿದ್ದರು ಅಂತೆ. ಅವಾಗ ಇಬ್ಬರೂ ಅಕ್ಕ ತಂಗಿಯರು ಬೆಳಗಿನ ಜಾವ ಸ್ನಾನವನ್ನ ಮಾಡಿಕೊಂಡು ಊರ ಹೊರಗಡೆ ಇರುವಂತಹ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಈಗಲೂ ಕೂಡ ಅರಳಗುಂಡಿಗೆಯೊಳಗ ಊರ ಹೊರಗೆ ಇರುವಂತಹ ಬಸವೇಶ್ವರನ ದೇವಸ್ಥಾನ ಈಗೆಲ್ಲ ಮನೆಯಾಗಿ ಅದು ಊರ ಒಳಗಾಗೈತಿ. ಅವಾಗ ಅವರಿದ್ದ ಕಾಲಕ್ಕದು ಊರ್ ಹೊರಗಿತ್ತು. ಅವಾಗ ಅಕ್ಕ ತಂಗಿಯರಿಬ್ಬರೂ ಬೆಳಗಿನ ಜಾವ ಸ್ನಾನವನ್ನ ಮುಗಿಸಿಕೊಂಡು ಆ ಬಸವೇಶ್ವರನ ಸನ್ನಿಧಾನಕ್ಕೆ ಬಂದು ಧೂಪ ದೀಪ ಗಂಧ ವಿಭೂತಿಯಿಂದ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆ ಬಸವಣ್ಣನ ಮೂರ್ತಿಯ ಎದುರುಗಡೆ ಧ್ಯಾನ ಮಾಡ್ಕೋಂತ ಕುಂತ್ರು. ಅವಾಗ ಆ ಬಸವಣ್ಣನ ತಲೆಯ ಮೇಲಿರುವಂತಹ ಪತ್ರಿಯ ದಳ, ಪತ್ರಿ ನೋಡಿರಮ್ಮ, ಪತ್ರಿಯ ದಳ ಎಲ್ಲಿ ಬಂದು ಬಿತ್ತು ಅಂದ್ರ ಮಡಿಯಮ್ಮನ ಉಡಿಯೊಳಗ ಹಾರಿ ಬಂದು ಬಿತ್ತಂತದ್ದು. ಹಾರಿ ಬಂದು ಬಿದ್ದಾಗ ಅವಾಗ ಮಡಿಯಮ್ಮ ತಾಯಿ ಆ ಪತ್ರಿ ದಳವನ್ನ ನೋಡಿ ಅಂತಾಳಂತ, ಬಸವಣ್ಣ ಪ್ರಸಾದ ಕೊಟ್ಟ, ನಾನೇ ಹುಟ್ಟಿ ಬರಾಕತ್ತೀನಿ ಅಂತೇಳಿ ಮತ್ತೊಮ್ಮೆ ನೆನಪಿಸಿದ ಅಂತೇಳಿ ಆ ಪತ್ರಿಯ ದಳವನ್ನ ತನ್ನ ಮಗ್ಗಲ ಕುಂತಿರುವಂತಹ ಬಾಜು ಕುಂತಿರುವಂತಹ ತನ್ನ ತಂಗಿಯಾಗಿರುವಂತಹ ಸಂಗಮ್ಮ ತಾಯಿಗೆ ಕೊಡ್ತಾಳ. ಯವ್ವಾ, ಇದು ಬಸವಣ್ಣನ ವರಪ್ರಸಾದ, ಸಾಕ್ಷಾತ್ ಬಸವಣ್ಣನೇ ಹುಟ್ಟಿ ಬರಾಕತ್ತಾನ, ಈ ಪ್ರಸಾದವನ್ನ ಈ ಪತ್ರಿಯನ್ನ ನೀನು ಸ್ವೀಕಾರ ಮಾಡು ಅಂದ್ರೆ ತಿನ್ನು ಅಂತ ಕೊಟ್ಟು. ಆವಾಗ ಸಂಗಮ್ಮ ತಾಯಿ ಆ ಪತ್ರಿಯ ದಳವನ್ನ ಕಣ್ಣಿಗೊತ್ತಿಕೊಂಡು ಸ್ವೀಕಾರ ಮಾಡ್ತಾಳ. ಸ್ವೀಕಾರ ಮಾಡಿದ್ದರ ಫಲವಾಗಿ ಇಲ್ಲಿ ಸಂಗಮ್ಮ ತಾಯಿ ಗರ್ಭವನ್ನ ಧರಿಸಿದಳಂತ.
ಗರ್ಭವನ್ನು ಧರಿಸಿದಳು. ತಿಂಗಳಿಗೆ ಒಂದೊಂದು ಬಯಕೆಗಳು ಪ್ರಾರಂಭವಾದ. ತಿಂಗಳಿಗೆ ಒಂದೊಂದು ಬಯಕೆಗಳು. ಚಿಗುರೆ ನೆಡೆಗೆ ಹೋಗಿದೆ, ಆನೆ ನೆಡೆಗೆ ಬಂದಿದೆ, ಬಣ್ಣವು ಬದಲಾಗಿದೆ, ಕಂಗಳ ಕಾಂತಿ ಕಪ್ಪಾಗಿದೆ, ನಡವು ಭಾರವಾಗಿದೆ, ಭಾರಿ ಹಣ್ಣ ಬೇಡಿದೆ. ಅಂದ್ರ ಒಂದೊಂದು ತಿಂಗಳಿಗೆ ಒಂದೊಂದು ಬಯಕೆಗಳು ಪ್ರಾರಂಭವಾಗುತ್ತಾವಂತ. ಇಲ್ಲಿ ಶಿವನ ಇಚ್ಛಾ ಬ್ಯಾರೆ ಇತ್ತು. ಸಂಗಮ್ಮ ಹಡೆದ ತಾಯಿ ಆಗುತ್ತಾಳೆ, ನೀನು ಪಡೆದ ತಾಯಿ ಆಗತ್ತೀಯ ಅಂತೆ. ಇಲ್ಲಿ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲಗಾಡಬೇಕಾಗಿತ್ತು ಅಂದ್ರ ಅದು ವೀರಾಂಜನೇಯ ಸ್ವಾಮಿಯನ್ನ ಕೇಳೇ ಅಲಗಾಡುತ್ತದ. ಯಾಕ? ಈ ಜಗತ್ತನ್ನ ಸೃಷ್ಟಿಯನ್ನ ಮಾಡಿರುವಂತಹ ಪುಣ್ಯಾತ್ಮ, ನವಿಲಿಗೆ ನಾಟ್ಯ ಕೊಟ್ಟವನು ಅವನು, ಕೋಗಿಲೆಗೆ ಕಂಠ ಕೊಟ್ಟವನು ಅವನು, ಯಾರಿಗೆ ಏನು ಕೊಡಬೇಕು ಅಂತ ಆತನಿಗೆ ಗೊತ್ತು. ಕಾರಣ ಈ ಜಗತ್ತೆಲ್ಲವೂ ಕೂಡ ಬಲಭೀಮೇಶ್ವರನ ಸ್ವತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನಾವು ಗದಗಿನ ಕಡೆಯಿಂದ ಬಂದ್ವಿ, ಇವರು ಕಲಬುರಗಿಯವರು, ಇವರು ಬಾಗಲಕೋಟೆಯವರು. ನಾವಿಲ್ಲಿ ಬಂದು ನಿಮ್ಮೆಲ್ಲರ ಮುಂದೆ ಈ ಧರ್ಮ ಪ್ರಸಾರ ಮಾಡಕತ್ತೀವಿ ಅಂದ್ರೆ ಇದು ನಿಮ್ಮ ಇಚ್ಛಾನೂ ಅಲ್ಲ, ನಮ್ಮ ಇಚ್ಛಾನೂ ಅಲ್ಲ. ಒಳಗೇನು ಕುತ್ಕೊಂಡನಲ್ಲ ಪುಣ್ಯಾತ್ಮ ಬಲಭೀಮೇಶ್ವರ, ಆ ಬಲಭೀಮೇಶ್ವರನ ಇಚ್ಛೆ ಇದು. ನಿಮ್ಮೊಳಗ ಬಂದು ಇಲ್ಲಿ ಪುರಾಣ ಹಚ್ಚಬೇಕು, ಪ್ರವಚನವನ್ನು ಹಚ್ಚಬೇಕು, ಮತ್ತು ದಾಸೋಹವನ್ನು ಮಾಡಿಸ್ಬೇಕು ಅನ್ನುವಂತಹ ಇಚ್ಛ ನಮ್ಮದು ಅಲ್ಲ, ನಿಮ್ಮದು ಅಲ್ಲ. ಯಾರಿಚ್ಛ ತಾಯಿ? ಇದು ಬಲಭೀಮೇಶ್ವರನ ಇಚ್ಛ. ನಾವೆಲ್ಲ ಅವನ ಕೈ ಒಳಗಿರುವಂತಹ ಗೊಂಬೆಗಳಿದ್ದಂಗ. ನಮ್ಮನ್ನ ಆಡಿಸುವಂತಹ ಸೂತ್ರಧಾರಿ ಯಾರು ಅಂದ್ರ ಒಳಗ ಕೂತಿಕೊಂಡಿರುವಂತಹ ಬಲಭೀಮೇಶ್ವರ. ಯಾಕ? ಈ ಜಗತ್ತೆಲ್ಲವೂ ಕೂಡ ಅವನ ಸ್ವತ್ತಿದ್ದಂಗ. ನಾವೆಲ್ಲ ಬರೀ ಪ್ರಯಾಣಿಕರು. ನಮ್ಮನ್ನ ಎಲ್ಲಿಗೆ ತಲುಪಿಸಬೇಕು ಅನ್ನುವಂತಹ ಗೊತ್ತಿರುವಂತಹ ಚಾಲಕ ಯಾರು ಅಂದ್ರ ಬಲಭೀಮೇಶ್ವರ ಅಂತ. ಇಲ್ಲಿ ಶಿವನ ಆನತಿ ಏನಾಗಿತ್ತು, ಆಜ್ಞೆ ಏನಾಗಿತ್ತು ಅಂದ್ರ ಸಂಗಮ್ಮ ಹಡೆದ ತಾಯಿ ಆಗತ್ತಾಳೆ, ನೀನು ಪಡೆದ ತಾಯಿ ಆಗತೀಯ ಅಂಥೇಳಿ ಇಲ್ಲಿ ಶಿವ ಇಬ್ಬರು ಅಕ್ಕ ತಂಗಿಯರಿಗೆ ಆಶೀರ್ವಾದವನ್ನು ಮಾಡಿ ಮತ್ತ ಸಂಗಮ್ಮಳಿಗೆ ಹೇಳ್ತಾನ. ಮತ್ತ ಕನಸಿನೊಳಗ ಕಾಣಿಸಿಕೊಂಡು ಏನಂತ ಹೇಳ್ತಾನಂದ್ರ, ಹುಟ್ಟುವಂತಹ ಮೊದಲನೆಯ ಗಂಡು ಮಗ ಅಂದ್ರ ನನ್ನ ಪ್ರೀತಿಯ ಮಗನಾಗಿರುವಂಥ ನಂದೀಶನೇ ಹುಟ್ಟುತ್ತಾನ. ನೀನು ತಡ ಮಾಡದೆ ನಿನ್ನ ಅಕ್ಕಳಾಗಿರುವಂತಹ ಮಡಿಯಮ್ಮ ತಾಯಿಗೆ ಆ ಮಗುವನ್ನ ಕೊಡಬೇಕು. ನೀನು ಮನಸ್ಸಿನೊಳಗ ಯಾವುದೇ ಗೊಂದಲವನ್ನಿಟ್ಟುಕೊಳ್ಳಲಾರ್ದಂಗ, ಆ ಮಗುವಿನ ಮೇಲೆ ಯಾವುದೇ ಮೋಹವನ್ನು ಇಟ್ಟುಕೊಳ್ಳಲಾರ್ದಂಗ ಮೊದಲನೆಯ ಗರ್ಭದೊಳಗ ಹುಟ್ಟುವಂತಹ ಮಗುವನ್ನ ನಿಮ್ಮ ಮಕ್ಕಳಿಗೆ ಕೊಡಬೇಕು ಅಂತೇಳಿ ಇಲ್ಲಿ ಶಿವ ಸಂಗಮ್ಮ ತಾಯಿಗೆ ಹೇಳಿರುವಂಥವನಾಗಿರ್ತಾನ. ಇಲ್ಲಿ ಸಂಗಮ್ಮ ತಾಯಿ ಗರ್ಭಾಧರಿಸಿದಳು. ಅಂತೆಯೇ ತಾಯಿ ನಾಳೆ ದಿನ ಏನು ಅಂದ್ರೆ ಶರಣ ಬಸವೇಶ್ವರರ ಒಂದು ತೊಟ್ಟಿಲ ಕಾರ್ಯಕ್ರಮ ಈ ಬಲಭೀಮೇಶ್ವರನ ಸನ್ನಿಧಾನದೊಳಗ ನಡೆಯುವಂಥದ್ದು.
ಬಲಭೀಮೇಶ್ವರನ ಸನ್ನಿಧಾನದೊಳಗ ನಾಳೆ ದಿನ ತೊಟ್ಟಿಲ ಕಾರ್ಯಕ್ರಮ ನಡೆಯುವಂಥದ್ದು. ಈ ಊರೊಳಗ ಆಚರಣೆ ವಿಚಾರಣೆಗಳು ಹೇಗಿರ್ತಾವ ನೋಡ್ರಿ, ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತಾವ. ಆ ತೊಟ್ಟಿಲ ಕಾರ್ಯಕ್ರಮವನ್ನು ಪರಮ ಪೂಜ್ಯರಾಗಿರುವಂಥ ಹಂಪಯ್ಯ ಸ್ವಾಮಿಯವರು, ನಮ್ಮ ತಾತನವರು, ವೇದ ಆಗಮಗಳನ್ನು ಅಧ್ಯಯನವನ್ನು ಮಾಡಿರುವಂತಹ ಪಂಡಿತೋತ್ತಮರಾಗಿರುವಂತಹ ಹಂಪಯ್ಯ ಸ್ವಾಮಿಯವರ ಸನ್ನಿಧಾನದೊಳಗ ಆ ತೊಟ್ಟಿಲ ಕಾರ್ಯಕ್ರಮ ನಡೆಯುವಂಥದ್ದು. ಆ ತೊಟ್ಟಿಲ ಕಾರ್ಯಕ್ರಮ ಮುಗಿದ ನಂತರದೊಳಗ ವಿದ್ಯಾಭ್ಯಾಸ, ಶರಣರ ಬಾಲ ಲೀಲೆಗಳು ಪ್ರಾರಂಭವಾಗುತ್ತಾವ. ಆ ನಂತರದೊಳಗ ಮದುವೆ ಕಾರ್ಯಕ್ರಮ. ಮದುವೆ ಕಾರ್ಯಕ್ರಮವನ್ನು ಮಾಡಿದ್ರಿ ಅಂದ್ರೆ ಊರಿಗೆ ಕಲ್ಯಾಣವಾಗತ್ತ ತಾಯಿ, ಊರಿಗೆ ಒಳ್ಳೆಯದಾಗತ್ತ. ಯಾಕಂದ್ರ ಮಹಾತ್ಮರಾಗಿರುವಂಥ ಶರಣ ಬಸವೇಶ್ವರರ ಕಲ್ಯಾಣ ಕಾರ್ಯಕ್ರಮವನ್ನು ಯಾರು ಮಾಡ್ತಾರಲ್ಲ ಎಲ್ಲರಿಗೂ ಕಲ್ಯಾಣವಾಗತ್ತ, ಅಂದ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತ. ಮತ್ತು ನಾಳೆ ಒಂದು ದಿನ ಬಿಟ್ಟು ನಾಡಿದ್ದು ಶರಣರ ವಿದ್ಯಾಭ್ಯಾಸ ಪ್ರಾರಂಭ ಆಗತ್ತ. ಆ ವಿದ್ಯಾಭ್ಯಾಸಕ್ಕೆ ಯಾರಾದರೂ ಪಾಟಿ ಕೈ ಚೀಲ, ಈ ಬ್ಯಾಗ್ ಅಂತಾರಲ್ಲ ಶಾಲೆ ಹುಡುಗರ ಬ್ಯಾಗ್, ಬ್ಯಾಗ್ ಅಂತಾರೆ ಏನಂತಾರೆ ಇವು? ಆ ಬ್ಯಾಗ್ ಕೊಡಿಸುವಂಥವ್ರು. ಯಾಕಂದ್ರೆ ತಮ್ಮ ಮಕ್ಕಳು ಶಾಲೆಯೊಳಗೆ ಯಾರು ಓದಿಂದೊಳಗೆ ಹಿಂದಿರ್ತಾರಲ್ಲ ಅಂಥ ತಾಯಂದ್ರು ಬಂದು ನನ್ನ ಮಗ ಒಳ್ಳೆಯ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತೇಳಿ ಬಲಭೀಮೇಶ್ವರನ ಸನ್ನಿಧಾನಕ್ಕೆ ಬಂದು ಆ ಶರಣ ಬಸವೇಶ್ವರರ ವಿದ್ಯಾಭ್ಯಾಸಕ್ಕೆ ಈ ಬ್ಯಾಗ್ ಆಗಿರ್ಬೋದು ಅವರು ಕೊಡಿಸ್ಯಾರಂತೇಳಿ ಇನ್ನೊಬ್ರು ಕೊಡಿಸೋದು ಬಿಡುವಂಥದ್ದಲ್ಲ. ಅದು ಅವ್ರ ಪುಣ್ಯ, ಇದು ನಿಮ್ಮ ಪುಣ್ಯ. ಬ್ಯಾಗನ್ನು ಕೊಡಿಸುವಂಥವ್ರು, ಆ ನಂತರದೊಳಗೆ ಈ ನೋಟ್ಬುಕ್ಕನ್ನು ತಂದು ಕೊಡುವಂಥವ್ರು ಯಾರಾದರೂ ಇದ್ರೆ ಇಲ್ಲಿ ಹೆಸರನ್ನು ನೋಂದಾಯಿಸ್ಬೇಕು. ಒಂದು ಸಾರಿ ಕೊಟ್ಟು ನೋಡ್ರಿ, ಸಂಕಲ್ಪ ಮಾಡಿಕೊಂಡು ನೋಡ್ರಿ, ನಿಮ್ಮ ಮಕ್ಕಳು ದೊಡ್ಡ ದೊಡ್ಡ ವಿದ್ಯಾವಂತರಾಗುತ್ತಾರ, ದೊಡ್ಡ ದೊಡ್ಡ ಬುದ್ಧಿವಂತರಾಗುತ್ತಾರ. ಇದು ಶರಣರ ಶಕ್ತಿ, ಇದು ಆಂಜನೇಯ ಸ್ವಾಮಿಯ ಶಕ್ತಿ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ.